Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಂತಂದರೆ ಇವತ್ತಿನ ವೀಡಿಯೋದಲ್ಲಿ ಕಷ್ಟಗಳಿಂದ ಏನಾದರೂ ಜೀವನ ಸಾಕಾಗಿದೆಯಪ್ಪ, ನಮ್ಗೆ ಎಷ್ಟಂತ ಕಷ್ಟಪಡೋದು ಸಾಕಾಗಿದೆ ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಅದರಿಂದ ನಾವು ಹೊರಗಡೆ ಬರೋದು. ಎಸ್ಪೆಷಲಿ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಏನು ಅಂತಂದರೆ ಆರು ಕೇಳಲ್ಲ ಮೂರು ಕಿಳಿಯಲ್ಲ, ಯಾವಾಗಲೂ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬರೋ ಸಂಬಳ ಸಾಕಾಗೋದಿಲ್ಲ. ಎಷ್ಟು ಸಂಬಳ ತೊಗೊಳ್ತೀವೋ ಅದಕ್ಕೆ ಎರಡರಷ್ಟು ನಮಗೆ ಕಮಿಟ್ಮೆಂಟ್ಸ್ ಇರುತ್ತೆ. ಸೊ ಕಮಿಟ್ಮೆಂಟ್ಸ್ ಜಾಸ್ತಿ ಇರುತ್ತೆ, ದುಡಿಯೋದು ಕಡಿಮೆ ಆಗಿರುತ್ತೆ. ಸೊ ಇದರಿಂದ ಎಲ್ಲ ನಾವು ಹೊರಗಡೆ ಬರಬೇಕು. ಹಾಗಂತ ಎಕ್ಸ್ಟ್ರಾ ಏನಾದರೂ ಆಕಾಶದಿಂದ ಉದುರ್ಕೊಂಬಂದುತ್ತಾ? ಖಂಡಿತ ಬರಲ್ಲ. ಬಟ್ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡೋದ್ರಿಂದ ಆ ಒಂದು ಪ್ರಾಬ್ಲಮ್ಸಿಂದ ನಾವು ಹೊರಗಡೆ ಬರ್ತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಹೇಳಬೇಕು ಅಂತಂದರೆ, ನಮಗೇನೋ ಒಂದು ಇವಾಗ ಪ್ರಾಬ್ಲಮ್, ಒಂದು ಸಾಲಗಳೇ ಅಂತಲೇ ಇಟ್ಕೊಳ್ಳಿ. ತುಂಬ ಸಾಲ ಮಾಡ್ಕೊಂಡು ಬಿಟ್ಟಿರ್ತೀವಿ. ಬಟ್ ಆ ಸಾಲನ ತೀರಿಸೋದಕ್ಕೆ ನಮ್ಮ ಹತ್ರ ನಾವು ಸಂಪಾದನೆಯೂ ಮಾಡ್ತಾಯಿರ್ತೀವಿ, ಬಟ್ ಸಾಲನೇ ತೀರ್ಸೋದಕ್ಕಾಗೋದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತೀವಿ ಅಲ್ವಾ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಟಿಪ್ನ ಫಾಲೋ ಮಾಡಿ, ಒಂದು ಮ್ಯಾನಿಫೆಸ್ಟೇಷನ್ ಮಾಡೋಂಥದ್ದು, ಅಫರ್ಮೇಷನ್ ಮಾಡೋಂಥದ್ದು, ಅಥವಾ ಮಂಗಳವಾರ ಸಾಲ ವಾಪಸ್ ಕೊಡೋಂಥದ್ದು, ಈ ರೀತಿ ಮಾಡ್ಕೊಳ್ತಾ ಬಂದರೆ ನಮಗೆ ಗೊತ್ತಿಲ್ದಂಗೆ ಅದಕ್ಕೆ ಆ ಒಂದು ದುಡ್ಡು ಅನ್ನೋದು ಅರೇಂಜ್ ಆಗುತ್ತೆ. ಆ ಸಾಲಗಳನ್ನ ಕೂಡ ನಾವು ತೀರಿಸ್ಕೊಳ್ತಾ ಬರ್ತೀವಿ. ಸೊ ಅದು ಹೇಗಾಗುತ್ತೆ ಅಂತ ನಮಗೂ ಕೂಡ ಗೊತ್ತಿಲ್ಲ, ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಆಗುತ್ತೆ. ಯಾಕಂದರೆ ಏನೋ ಒಂದು ಇವಾಗ ನೀವು ಕೆಲ್ಸಕ್ಕೆ ಹೋಗ್ತಿರ್ತೀರ, ಅಲ್ಲಿ ಯಾವುದೋ ನಿಮ್ಗೆ ಇನ್ಕ್ರಿಮೆಂಟ್ ಆಗ್ಬೋದು, ಬೋನಸ್ ಆಗ್ಬೋದು, ಅಥವಾ ಇನ್ಯಾವುದಾದ್ರೂ ನಿಮಗೆ ತಲತಲಾಂತರಗಳಿಂದ ಬರದೇ ಇರೋಂಥ ಒಂದು ಆಸ್ತಿ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಅಫರ್ಮೇಷನ್ ಇಟ್ಟು ಒಂದು ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಖಂಡಿತ ಚೇಂಜಸ್ ಅನ್ನೋದು ಆಗೇ ಆಗುತ್ತೆ. ಆದರೆ ನಂಬಿಕೆ ಇರಬೇಕು ಅಷ್ಟೇ. ಸೊ ಯಾವಾಗಲೂ ಕಷ್ಟಗಳಿಂದ ಜೀವನ ಸಾಕಾಗಿದೆಯಪ್ಪ ಅಂತಂದರೆ ಮನೆಯಲ್ಲಿ ಇವತ್ತಿಂದನೇ ಈ ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ತಾಯಿರಿ, ಖಂಡಿತ ಒಳ್ಳೆಯದಾಗತ್ತೆ. ಸೊ ಮನೆಯಲ್ಲಿ ಮಹಾಲಕ್ಷ್ಮಿ ಯಾವಾಗಲೂ ನೆಲೆಸಿರ್ಬೇಕು ಅಂತಂದರೆ ಕೆಲವರು ಜ್ಯೋತಿಷಿಗಳು ಹೇಳ್ತಾರೆ, ಈ ತಂತ್ರಗಳನ್ನ ಮಾಡಿ, ಆ ತಂತ್ರಗಳನ್ನ ಮಾಡಿ, ಅದನ್ನು ಮಾಡಿ, ಇದನ್ನು ಮಾಡಿ, ಆರ್ಥಿಕ ಸಮಸ್ಯೆ ಎಲ್ಲ ದೂರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಣ ಯಾವಾಗಲೂ ಹಣದ ಸಮಸ್ಯೆ ಇದೆ, ತುಂಬ ಕಾಡ್ತಾ ಇದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಮನೇಲಿ ದುಡ್ಡೇ ನಿಲ್ಲಲ್ಲ. ಹಾಗಾದರೆ ಹೀಗೆ ಮಾಡಿ ನೋಡಿ, ಖಂಡಿತ ಮಹಾಲಕ್ಷ್ಮಿ ಒಂದು ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಮನೆಯಲ್ಲಿ ನಿಮಗೇನಾದರೂ ತುಂಬ ಖರ್ಚು ಜಾಸ್ತಿ ಆಗ್ತಾಯಿದೆ ಅಂತಂದರೆ 1 ರೂಪಾಯಿ ನಾಣ್ಯನ ಮಹಾಲಕ್ಷ್ಮಿಗೆ ಅರ್ಪಿಸಬೇಕು. ಸೊ ಮಹಾಲಕ್ಷ್ಮಿಗೆ ಅರ್ಪಿಸಿದ ಮೇಲೆ ಈ ಒಂದು ನಾಣ್ಯನ ಅಕ್ಕಿ ಡಬ್ಬಿಯಲ್ಲಿ ಹಾಕಿಡಬೇಕು. ಸೊ ಹೀಗೆ ಮಾಡಿದ್ರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಸೊ ನಿಮ್ಮ ಮನೆಯಲ್ಲಿ ಇರೋಂಥ ಅಕ್ಕಿ ಡಬ್ಬದಲ್ಲಿ 1 ರೂಪಾಯಿ ಕಾಯಿನ್ ಹಾಕ್ಕೊಂಡು, ಅದು ಒಂದು ಕೆಂಪು ಬಟ್ಟೆಯಲ್ಲಾಗಿರ್ಬೋದು, 1 ರೂಪಾಯಿ ಕಾಯಿನ್ ಹಾಕಿಬಿಟ್ಟು ಅದನ್ನು ನಾವು ಅಕ್ಕಿ ಡಬ್ಬದಲ್ಲಿ ಹಾಕಿಡೋದ್ರಿಂದ ಅಫರ್ಮೇಷನ್ ಮಾಡ್ಕೋಬೇಕು. ಸೊ ಹಾಕಬೇಕಾದ್ರೆ ಸೊ ಇದರಿಂದ ಸದಾ ನಮ್ಮ ಮನೆಯಲ್ಲಿ ದುಡ್ಡಿಗೆ, ಧಾನ್ಯಕ್ಕೆ, ಧನ ಧಾನ್ಯಕ್ಕೆ ಯಾವುದೇ ಥರ ಕೊರತೆ ಬರದೇ ಇರಲಪ್ಪ ಅಂತ ಹೇಳಿಕೊಂಡು ಆ ಒಂದು ಕಾಯಿನನ್ನು ಅಕ್ಕಿ ಡಬ್ಬದಲ್ಲಿ ಹಾಕಿಟ್ಟರೆ ತುಂಬಾ ಸುಧಾರಿಸುತ್ತೆ. ಹಾಗೆಯೇ ದೇವ್ರ ಮನೆಯಲ್ಲಿ ಯಾವಾಗಲೂ ಅಕ್ಷತೆನ ಇಟ್ಕೋಬೇಕು. ಸೊ ಅದರಲ್ಲಿ ಕೂಡ ಅರಿಶಿನ ಮತ್ತು ಗಂಧ ಎರಡನ್ನೂ ಮಿಕ್ಸ್ ಮಾಡಿ ಇದ್ರ ಜೊತೆಗೆ ಒಂದಿಷ್ಟು ಇದು ಜಾವತ್ ಪೌಡರ್ ಬರುತ್ತಲ್ಲ, ಸೊ ಆ ಜಾವತ್ ಪೌಡರ್ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಅದರ ಒಂದು ಸುವಾಸನೆ. ಹಾಗಾಗಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಗ್ರಂಥಿಗೆ ಅಂಗಡಿಯಲ್ಲಿ ಚಿಕ್ಕ ಡಬ್ಬಿಯಲ್ಲಿ ಬರುತ್ತೆ. ಸೊ ಆ ಜಾವತ್ ಪೌಡರು ಹಾಗೆ ಅರಿಶಿನ ಮತ್ತು ಗಂಧ ಇವು ಮೂರನ್ನು ತುಪ್ಪದಲ್ಲಿ ಒಂದೇ ಒಂದು ಡಾಟ್ ತುಪ್ಪನ ಹಾಕಿಬಿಟ್ಟು ಅಕ್ಕಿನ ಮಿಕ್ಸ್ ಮಾಡಿ ಅದರಿಂದ ಅಕ್ಷತೆನ ಹಾಕಿ ಅಕ್ಷತೆನ ಮಿಕ್ಸ್ ಮಾಡಿಕೊಂಡು ದೇವ್ರ ಮನೇಲಿಟ್ಟು ನಾವು ಪೂಜೆ ಮಾಡಿದಾಗ ಆ ಒಂದು ಅಕ್ಷತೆ ಕಾಳು ಇರುತ್ತಲ್ಲ, ಸೊ ಅದನ್ನು ದೇವ್ರಿಗೆ ಅರ್ಪಿಸಿದ್ರೆ ನಮ್ಮ ಮನಸ್ಸಲ್ಲಿ ಏನೇ ಒಂದು ಕೋರಿಕೆಗಳಿದ್ರೂ ಸೊ ಅಕ್ಷತೆ ಹಾಕ್ಕೊಂಡು ದೇವರಿಗೆ ಆ ಒಂದು ಅಕ್ಷತೆ ಕಾಳನ್ನು ಹಾಕಿದಾಗ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ನಿಮ್ಮ ಮನೇಲಿ ಏನಾದರೂ ಈ ಒಂದು ಫೋಟೋ ಇಲ್ಲ ಅಂತಂದರೆ, ಸೊ ಗೋಮಾತೆ ಫೋಟೋ ಇಟ್ಟು ನೀವೇನಾದರೂ ಪೂಜೆ ಮಾಡ್ತಾಯಿದ್ರೆ ಆ ಒಂದು ಎಲ್ಲ ದೇವರುಗಳು ಇರುತ್ತಲ್ಲ, ಸೊ ಎಲ್ಲ ದೇವ್ರುಗಳಿರೋಂಥ ಒಂದು ಗೋಮಾತೆ ಫೋಟೋ ಇಲ್ಲ ಅಂತಂದರೆ ಬೇಕಿದ್ದರೆ ನೀವು ತಂದು ಅದನ್ನು ಕೂಡ ಪೂಜೆನ ಮಾಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೋಡ್ಬೋದು, ಯಾಕಂದರೆ ಮುಕ್ಕೋಟಿ ದೇವರುಗಳಿರೋದು ಒಂದು ಗೋಮಾತೆಯಲ್ಲೇ ಅಲ್ವಾ. ಹಾಗಾಗಿ ಸೊ ಅದನ್ನು ಕೂಡ ಇಟ್ಟು ನಾವು ಪೂಜೆನ ಮಾಡ್ಬೋದು. ಅದಾದಮೇಲೆ ಫ್ರೆಂಡ್ಸ್, ಹಾಗೇನೇ ಇನ್ನೊಂದು ಕೆಲಸ ಏನಪ್ಪ ಮಾಡಬೇಕು ಅಂತಂದರೆ, ಪ್ರತಿನಿತ್ಯ ನಾವು ಸ್ನಾನ ಮಾಡಬೇಕಾದ್ರೆ, ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ಈ ಒಂದು ದೇವಮೂಲೆ ಅಂತ ಏನು ಹೇಳ್ತೀವಿ, ಸೊ ಅಲ್ಲಿ ಅರ್ಶಿಣದ ನೀರನ್ನು ಒಂದು ಸ್ವಲ್ಪ ಚಿಮುಕಿಸ್ತಾ ಬರಬೇಕು. ಸೊ ಆ ಥರ ಮಾಡಿದ್ರೆ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗುತ್ತೆ. ಮತ್ತು ನಾವು ಯಾವಾಗಲೂ ಅಷ್ಟೇ ಮಲ್ಕೊಳ್ಬೇಕಾದ್ರೆ ನಾವು ಎದ್ದಾಗ ನಾವು ಪೂರ್ವ ದಿಕ್ಕನ್ನು ನೋಡಬೇಕು. ಆ ರೀತಿ ನೋಡಿಕೊಂಡು ನಾವು ಮಲ್ಕೋಬೇಕು. ಯಾವಾಗಲೂ ನಮ್ಮ ಕೈಯಲ್ಲಿ ದುಡ್ಡು ನಿಲ್ಲಬೇಕು ಅಂತಂದರೆ, ಪರ್ಸ್ನಲ್ಲಿ ಹಣ ಖರ್ಚಾಗೋದು ಬೇಡ ಅಂತಂದರೆ, ಸೊ ಪರ್ಸಲ್ಲಿ ಯಾವಾಗ್ಲೂ ಒಂದು ಲವಂಗ ಹಾಗೆಯೇ ಏಲಕ್ಕಿ ಇಟ್ಕೊಂಡ್ರೆ ಸೊ ಖರ್ಚನ್ನು ಕಡಿಮೆ ಆಗುತ್ತೆ. ಹಾಗೆಯೇ ಯಾವಾಗಲೂ ಕೈಯಲ್ಲಿ ದುಡ್ಡು ಅನ್ನೋದು ನಿಲ್ಲುತ್ತೆ. ಯಾವಾಗಲಾದರೂ ನಮಗೆ ಇಮಿಡಿಯೇಟಾಗಿ ಹಣ ಬೇಕು, ತುಂಬ ಕಷ್ಟ ಇದೆ ಅಂತಂದಾಗ, ಸೊ ದೇವರಿಗೆ, ಅದರಲ್ಲೂ ಮಹಾಲಕ್ಷ್ಮಿಗೆ ದಾಸವಾಳ ಹೂವನ್ನು ಅರ್ಪಿಸ್ಬೇಕು. ಸೊ ಇದರಿಂದ ಪ್ರತಿ ಶುಕ್ರವಾರ ಈ ಥರ ಮಾಡೋದ್ರಿಂದ ತಕ್ಷಣಕ್ಕೆ ನಮಗೇನಾದ್ರು ದುಡ್ಡಿನ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗುತ್ತೆ. ನಮ್ಮ ಮನೇಲಿ ಸಂಪತ್ತು ಜಾಸ್ತಿ ಆಗಬೇಕು ಅಂತಂದರೆ ಸೊ ವ್ಯಾಪಾರದಲ್ಲಿ ಲಾಭ ಆಗ್ತಾಯಿಲ್ಲ ಅಂತೇನಾದರೂ ಇದ್ದರೆ ಸಂಜೆ ನಾವು ಸೂರ್ಯ ಮುಳುಗಿದ ಮೇಲೆ ಸೊ ದೇವ್ರ ಮನೆಯಲ್ಲಿ ಸೊ ಕರ್ಪೂರದ ದೀಪ ಬೆಳಗಬೇಕು. ಸೊ ಈ ರೀತಿ ಮಾಡಿದ್ರೆ, ಸೊ ಕರ್ಪೂರದ ದೀಪ ಅಂದರೆ ಕೇಳಿರ್ತೀರಾ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಕರ್ಪೂರದ ದೀಪ ಅಂತಂದರೆ ಸೊ ದೀಪ ಏನು ಹಚ್ತೀವಲ್ಲ, ಸೊ ಆ ಒಂದು ದೀಪದ ಮೇಲೇ ಸ್ವಲ್ಪ ಕರ್ಪೂರನ ಚೆಲ್ಲಿಬಿಟ್ಟು, ಅಂದರೆ ಕರ್ಪೂರನ ಪುಡಿ ಮಾಡಿ ಹಾಕಿ ದೇವ್ರ ದೀಪ ಹಚ್ಚೋದ್ರಿಂದ ಕೂಡ ಒಳ್ಳೆಯದೇನೆ. ಸೊ ನಮಗೇನಾದ್ರು ಹಣ ಕಳ್ದ್ಕೊಂಡಿದ್ದೀವಿ, ಅದು ಮತ್ತೆ ಸಿಗಬೇಕು ಅಂತಂದರೆ, ಏನಾದ್ರು ಇವಾಗ ಹಣ ಕಳೆದಿದ್ರೆ ತುಂಬ ಕಷ್ಟ ಅಲ್ವ ಸಿಗೋದು. ಅದನ್ನು ಪಡೆಯೋದಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಸೊ ಕಳೆದ ಹಣ ಸಿಗಬೇಕು ಅಂತಂದರೆ ಶನಿವಾರ ಶನಿದೇವರಿಗೆ ಎಳ್ಳು ದಾನ ಮಾಡಬೇಕಾಗುತ್ತೆ. ಸೊ ಇದರಿಂದ ನಮಗೆ ಬೇಗನೆ ದುಡ್ಡು ಅನ್ನೋದು ವಾಪಸ್ ಸಿಗತ್ತೆ. ಹಾಗೆಯೇ ನಮಗೇನಾದ್ರು ತುಂಬ ಅವಕಾಶಗಳು ಬರ್ತಾ ಇರುತ್ತೆ, ಬಟ್ ಅದು ನಮಗೆ ಕೈಗೆ ಸರಿಯಾಗಿ ಸಿಗ್ತಾ ಇಲ್ಲ, ಏನೋ ನಮಗೆ ಅದೃಷ್ಟ ಬರ್ತಿದೆ ಬಟ್ ಅದು ನಮ್ಮ ಕೈಗೆ ಸಿಗದೆ ಹಂಗೆ ಹೊರ್ಟೋಗ್ತಾ ಇದೆ ಅಂತೇನಾದರೂ ಅಂಥ ಪರಿಸ್ಥಿತಿಯಲ್ಲಿ ನೀವಿದ್ದರೆ ಮನೆ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಅದೇ ಅಂದರೆ ಮನೆ ಮೇನ್ ಡೋರ್ ಏನಿರುತ್ತೆ ಅಲ್ಲಿ ಬಂದು ಒಂದು ಲೋಟ ನೀರನ್ನು ಇಟ್ಟು ಹೋಗಬೇಕು. ಸೊ ಪ್ರತಿದಿನ ಈ ಥರ ಮಾಡೋದ್ರಿಂದ ಹೊಸ ಹೊಸ ಅವಕಾಶಗಳು ನಮಗೆ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳ್ಬೋದು. ಸೊ ಹೊರಗಡೆ ಏನಕ್ಕೋ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಆ ಕೆಲಸ ಆಗ್ತಾಯಿಲ್ಲ ಅಂದಾಗ ಒಂದು ಲೋಟ ನೀರು ಮೇನ್ ಡೋರ್ ಹತ್ರ ಸೈಡಲ್ಲಿ ಇಟ್ಬಿಟ್ಟು ಹೋಗಿ ಬಂದು ಮತ್ತು ಆ ನೀರನ್ನು ಗಿಡಕ್ಕೆ ಚೆಲ್ಲಿಬಿಟ್ಟು ಈ ರೀತಿ ಮಾಡ್ತಾಯಿದ್ರೆ ಹೊಸ ಹೊಸ ಅವಕಾಶಗಳು ನಮಗೆ ಹುಡ್ಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಮಗೆ ತುಂಬ ಹಣಕಾಸಿನ ಬಿಕ್ಕಟ್ಟಿದೆ, ಸೊ ತುಂಬ ತುಂಬ ದಿನಗಳಿಂದ ಸಮಸ್ಯೆ ಇದೆ ಅಂತಂದರೆ ಪ್ರತಿ ಶುಕ್ರವಾರ ಸೊ ಉಪ್ಪಿನ ದೀಪ ಹಚ್ಬೋದು, ಅಥವಾ ಉಪ್ಪಿನ ದೀಪ ಹಚ್ಚಿ ಅದಕ್ಕೆ ಒಂದು ರೆಡ್ ಕಲರ್ ಫ್ಲವರ್ಸಿಂದ ಅಲಂಕಾರ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ದುಡ್ಡಿನ ಸಮಸ್ಯೆ ದೂರ ಆಗುತ್ತೆ. ಯಾರಿಗಾದ್ರೂ ನೀವು ಹಣ ಕೊಟ್ಟಿದ್ದು ಅವ್ರು ವಾಪಸ್ ಕೊಡ್ತಾ ಇಲ್ಲ ಅಂತಂದರೆ ನಾವು ಸೂರ್ಯದೇವರಿಗೆ ದಾಸವಾಳದ ಹೂವನ್ನು ಅರ್ಪಿಸ್ಬೇಕು, ಹಾಗೆ ನೀರನ್ನು ಅರ್ಪಿಸ್ಬೇಕು. ಹೀಗೆ ಮಾಡೋದ್ರಿಂದ ಸಾಲ ನಾವೇನು ಸಾಲ ಕೊಟ್ಟಿರ್ತೀವಿ ಅದು ನಮಗೆ ವಾಪಸ್ ಬರುತ್ತೆ. ನಮಗೆ ತುಂಬ ಹಣಕಾಸಿನ ಸ್ಥಿತಿ ಸುಧಾರಿಸ್ಬೇಕು ಅಂತಂದರೆ, ಸಂಬಳ ಹೆಚ್ಚಾಗಬೇಕು ಅಂದರೆ ನೀವು ಆಫೀಸಲ್ಲಿ ಕೂತ್ಕೊಳ್ತೀರಲ್ವ, ಆ ಒಂದು ಪ್ಲೇಸಲ್ಲಿ ಆಮೆನ ಇಡಬೇಕು. ಸೊ ಪ್ಲೇಟ್ ಮೇಲೆ ಆಮೆನ ಇಡಬೇಕು. ಸೊ ಅದರಲ್ಲೂ ಗಾಜಿಂದಾದರೆ ತುಂಬಾ ಒಳ್ಳೆಯದು. ಸೊ ಗಾಜಿಂದು ಒಂದು ಆಮೆ ಇಟ್ಕೊಂಡು ನಾವು ಕೆಲಸದ ಜಾಗದಲ್ಲಿದ್ದರೆ ಅದರಿಂದ ಕೂಡ ನಮಗೆ ಒಂದು ಇನ್ಕ್ರಿಮೆಂಟು ಅಥವಾ ನಮಗೆ ಏನು ಎಕ್ಸ್ಟ್ರಾ ಅಮೌಂಟ್ ಬರಬೇಕು ಆಫೀಸ್ ಕಡೆಯಿಂದ, ಬೋನಸ್ಗಳಾಗಿರ್ಬೋದು, ಇನ್ಕ್ರಿಮೆಂಟ್ ಆಗಿರ್ಬೋದು, ಇನ್ಸೆಂಟಿವ್ಸ್ ಆಗಿರ್ಬೋದು, ಈ ರೂಪದಲ್ಲಿ ನಮಗೆ ಎಕ್ಸ್ಟ್ರಾ ಆಗುತ್ತೆ ಅಂತಲೇ ಹೇಳ್ಬೋದು.
ಹಾಗೆಯೇ ಯಾವುದೇ ಕಾರಣಕ್ಕೂ ಸೂರ್ಯ ಮುಳುಗಿದ ಮೇಲೆ ಮನೆ ಕ್ಲೀನ್ ಮಾಡಬಾರ್ದು, ಗುಡಿಸ್ಬಾರ್ದು. ಇದೆಲ್ಲ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಆದಷ್ಟು ಸಂಜೆ ಆಗ್ತಿದ್ದಂಗೆ ಮನೆ ಮುಂದ್ಗಡೆ ಎಲ್ಲನೂ ನೀಟಾಗಿ ನೀರು ಹಾಕಿ ಆಮೇಲೆ ದೇವ್ರ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಮನೆ ಮುಂದೆ ಯಾವ್ದಾದ್ರು ಮುಳ್ಳಿನ ಗಿಡಗಳಿದ್ದರೆ ಇಮಿಡಿಯೇಟಾಗಿ ಅದನ್ನೆಲ್ಲ ತೆಗೆದಾಕ್ಬಿಡಿ. ಸೊ ಮುಳ್ಳಿನ ಗಿಡಗಳು ಮನೆ ಮುಂದೆ ಇದ್ದಷ್ಟು ಕಷ್ಟಗಳು ಜಾಸ್ತಿ ಅಂತಲೇ ಹೇಳ್ಬೋದು. ಮಕ್ಕಳು ಓದೋವಂಥ ಒಂದು ಕೋಣೆಯಲ್ಲಿ ಏನಿರುತ್ತೆ, ಸೊ ಅಲ್ಲಿ ಒಂದು ಸರಸ್ವತಿ, ಅವ್ರು ಓದೋ ಜಾಗದಲ್ಲಿ ಒಂದು ಸರಸ್ವತಿ ಫೋಟೋನ ಇಟ್ಟರೆ ಒಳ್ಳೆಯದು ನಮಗೆ. ಹಾಗೆಯೇ ಪೂರ್ವಜರ ಆಸ್ತಿ ನಮಗೆ ಸಿಗಬೇಕು ಅಂತಂದರೆ ಶುಕ್ರವಾರ ಮಹಾಲಕ್ಷ್ಮಿಗೆ ತೆಂಗಿನಕಾಯಿಯನ್ನು ಅರ್ಪಿಸ್ಬೇಕು. ಸೊ ಮನೆಯಲ್ಲಿ ಹೆಚ್ಚಾಗಿ ಧೂಳು ಜೇಡ ತುಂಬಿದರೆ ಯಾವಾಗಲೂ ಹಣಕಾಸಿನ ನಷ್ಟ ಆಗ್ತಾನೇ ಇರುತ್ತೆ. ಇದರಿಂದ ಆವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕು. ಮನೇಲಿ ಅದೆಲ್ಲ ಇರದೇ ಇರೋ ಥರ ನೋಡ್ಕೋಬೇಕು. ಸೊ ವಾರಕ್ಕೊಂದ್ಸಲನಾದರೂ ಮೇಯ್ನ್ ಡೋರ್ ಮೇಲೆ ಅರ್ಶಿಣದಿಂದ ಸ್ವಸ್ತಿಕ್ ಅಥವಾ ಓಮ್ ಅಂತ ಬರೆಯೋದ್ರಿಂದ ಮಹಾಲಕ್ಷ್ಮಿಗೆ ಅದನ್ನು ಅಟ್ರ್ಯಾಕ್ಟ್ ಮಾಡೋ ಥರ ಇರುತ್ತೆ. ಸೊ ಅಡುಗೆ ಮನೆ ಹಾಗೆ ಸ್ನಾನದ ಮನೆ ಒಂದೇ ಗೋಡೆಗೆ ಅಂಟ್ಕೊಂಡಿದ್ರೆ ಅದು ಕೂಡ ತುಂಬ ಕಷ್ಟಗಳಿಗೆ ಈಡು ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಕೆಲವೊಂದು ಬದಲಾವಣೆಗಳು ನನಗೆ ಏನು ಹೇಳಿದೆ, ಸೊ ಆ ರೀತಿ ಮಾಡಿಕೊಂಡ್ರೆ ಮನೇಲಿರೋ ಸಮಸ್ಯೆಗಳು ದೂರ ಆಗುತ್ತೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಿಗೆ ಮನೇಲಿರೋ ಅಂಥ ಎಲ್ಲರೂ ಒಬ್ರಿಗೊಬ್ಬರು ಉಪ್ಪಿಂದ ದೃಷ್ಟಿ ತಗೊಳೋದ್ರಿಂದ ಅನಾರೋಗ್ಯ, ಮೈಕೈ ನೋವು, ಯಾವ್ದಾದ್ರು ಕೆಲಸದಲ್ಲಿ ಅಡೆತಡೆ ಆಗ್ತಾಯಿದ್ರೆ ಅದು ಕೂಡ ದೂರ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ದುಡ್ಡನ್ನು ಎಣಿಸ್ಬೇಕಾದ್ರೂ ಅಷ್ಟೇ ಮಂಚದ ಮೇಲೆ ಕುತ್ಕೊಂಡು ಎಣಿಸ್ಬಾರ್ದು. ಆದಷ್ಟು ಕೆಳಗಡೆ ಕುತ್ಕೊಂಡು, ಕೆಳಗಡೆ ಏನಾದರೂ ಒಂದು ಚಾಪೆನೋ ಏನಾದರೂ ಹಾಸ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ದುಡ್ಡು ಒಡವೆ ಎಲ್ಲ ಇದ್ದರೆ ಅದನ್ನು ಎಣಿಸ್ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಶೇರ್ ಮಾಡಿದ್ದೀನಿ. ಹೋಪ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.